ಕುಡ್ದು ಹೋಗದ್ ಹೋಗೈತಿ ಬೆಳ್ತಾ ನಾನು ಹೊತ್ತೇರೈತಿ ವಾಕಿಂಗ್ ಮಾಡ್ಕೊಂಡ್ ಬಂದಾನ. ಮಕ್ಕಳೆಲ್ಲ ಮರಿ ಇಲ್ಲ, ಆಕೆರ ಹಡಿತಾಳ ಏನ್ ಬಿಡ್ತಾಳ. ಆಕಿನ ಕಡ್ಕೊಂಡ್ ಬಂದಾನ. ಮತ್ತ
ಬೆಳಕಾಗೈತಿ ಈಗ ಎಲ್ಲ ಎಲ್ಲಿ ಹೋಗ್ಯಾನ ಏನ ಎದ್ದ ಕಸ ಗುಡಿಸ್ತೇನೆ ನೋಡ್ತೀನಿ. ಅಯ್ಯ ಎಲ್ಲ ಇಲ್ಲೇ ಗುಡಿಸ್ಬಿಟ್ಟಾಳ ಆಕಿ ತಂದ ಮಾಡ್ಕೊಂಡ್ ಬಂದಾಳ ಅಂತಂದ ಎಲ್ಲ ನನ್ ಮುಂದ ಹೋಗದಾಳ ತನ್ ಮುಂದ.
ಈ ಬಾಗಲ್ದಾಗ ಗುಡಿಸಿ ಮತ್ ನಮ್ಮ ಬಾಗಲ್ದಾಗ ಹೋಗೋದು ಅದ್ರಾಗ ಅಂಡಿ ಮಾಡ್ಕೊಂಡು ಬಂದಾಳ. ಎಲ್ಲಿ ಬಾರ್ ಅಂಗಡಿಗೆ ಹೋಗ್ಯಾನ ಕುಡಿಯಾಕ. ಏ ಬಾರ್ಲೆ ಬಾ, ಹೊರಗೆ ಬಾ ನೀನು. ಇವತ್ತು ಆಗ್ಯಾನೆ ಬರ್ಲ, ಎಲ್ಲಿ ಹೋಗ್ಯಾನ ಎಂತನ ಬಾ ನೀನು ಇವತ್ತು.
ಏನಾತ ಏನ ಹಾ ಏನ್ ಮಾಡ್ಬೇಕು?
ಏನಾತ ಇಲ್ಲಿ ನೋಡಿಲಿ, ಏನಾತ ನೋಡಿಲ್ಲ. ನನ್ನ ಬಾಗಲ್ದಾಗ ಹೋಗಿಬೇಕ ನಿನ್ನ ನಿನ್ನೆ ನಿನ್ನ ಮಾಡ್ಕೊಂಡು ಬಂದಿರ್ಬೇಕ.
ನೀ ತಂದು ಇಲ್ಲಿ ದುಡಿದಿ, ಅವ್ನು ಹೇಳ್ಬೇಕಿಲ್ಲ ಮಾಡ್ಕೊಂಡ್ ಬಂದಾನ ಅಂದ್ರ ನಾ ಏನ್ ಮಾಡ್ಬೇಕು?
ನಾನು ಕಡ್ಕೊಂಡ್ ಬಂದಾನ ಇಟ್ಕೊಂಡಾನ ನಿನ್ನ ಮಾಡ್ಕೊಂಡ್ ಬಂದಿರ್ಬೇಕ, ನಿನ್ನ ಇಟ್ಕೊಂಡಿರ್ಬೇಕ. ಈಗ ಇಲ್ಲಿ ಬಾಗಲ್ದಾಗ ಯಾಕೆ ಹರಿದ್ ಕಸ ಗುಡಿಸ್ತೀನಿ ನೀನು?
ಮತ್ ನನ್ ಬಾಕಲ್ದಾಗ ಯಾಕೆ ಹಾಕಿದಿ ನೀನ?
ನಿನ್ನ ಇಟ್ಕೊಂಡ್ ಹಾಕಿದ್ ಅಷ್ಟ ಐತಿ, ಕಟ್ಕೊಂಡ್ ಹಾಕಿದ್ ಅಷ್ಟ ಐತಿ ಅದ.
ನಾನೇ ಒಂದೇದಕ್ಕಿ ಇರ್ಬೋದು, ನಾನು ಎರಡನೇದಕ್ಕಿ ಮಾಡ್ಕೊಂಡ್ ಬಂದಾನ.
ಹಾ
ನೀ ಯಾಕೆ ಇಲ್ಲಿ ದೂಡ ಹೋಗಿದಿ? ಅದ ತುಂಬಿ ಒಗಿಬೇಕಿಲ್ಲ, ನಿನ್ ಸಂಬಂಧ ಇಲ್ಲ.
ಹಂಗೆಲ್ಲ ನಿನ್ನ ಮಾಡ್ಕೊಂಡ ಬರ್ಲಿ ಅವ್ನ ಇಟ್ಕೊಂಡ ನಿಂದ ಎಷ್ಟು ಹಕ್ಕ ಐತಿ ನಂದು ಅಷ್ಟ ಹಕ್ಕ ಐತೆ.
ನಾವ ಎಷ್ಟ ಮಾತಾಡ್ತೀಯ ನಿನ್ನ
ಅಯ್ಯೋ ನೀ ಕಟ್ಕೊಂಡ್ ಹಾಕಿನ ಇರ್ಬೇಕ, ನೀ ಕಟ್ಕೊಂಡ್ ಹಾಕಿನ ಇರ್ಬೇಕ.
ಏನಾಗೋದಕ್ಕೆ ಆಗ್ಲಿ. ಅವ ಬರ್ಲಿ, ಅವ ಬಂದ್ಮೇಲೆ ಹೇಳ್ತೀನಿ. ನಿನಗ್ ಬಾಳ ಆಗೈತಿ, ಇಕ್ಕರ್ಸ್ತೀನಿ ನೀನು ನೋಡ್ತೀನಿ.
ಆ ಹಂಗಲ್ಲ, ಅವ ಅವನೇ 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 ಇಟ್ಕೊಂಡ್ ಏನ್ ಮಾಡ್ತಿ? ನಿಂದ ಎಷ್ಟ್ ಐತೆ ಅಂದ ಸರಿಕಾರ ಐತೆ. ನೀವು ಕಟ್ಕೊಂಡ್ ಬಂದಿ ನಿಂದೇನು ಬಾಳ ಆಗತೈತೆ ನಿಂದೇನ?
ನಾನು ಬರ್ಲಿ, ಅವ ಬಂದ ಮೇಲೆ ಐತಿ. ಸರಿ, ಏನ್ ಬಾಳ ಮಾತಾಡ್ತೀನಿ? ಅವ ಬರೋದ
ಅವ ಇಟ್ಕೊಂಡ ಮಾತ್ರ ಮಾಡಿ ತಿನ್ನ ನನಗೆ ಸಲುತ್ತ ನಾನು ಅಷ್ಟು ಕರ್ಕೊಂಡ ಬರ್ತಾನ ನೋಡ್. ನಾನು ನಿನ್ನ ಇಟ್ಟಿರ್ತಾನ ನೋಡ.
ಇಕ್ಕರ್ಸಂತ ಬರ್ಲಿ ಅವ, ಬರ್ಲಿ ಅವ, ಎಲ್ಲೋಗ್ಯಾನ ಬರ್ಲಿ ಅವ, ಬಂದ ಮೇಲೆ ಹೇಳ್ತೀನಿ.
ಬರ್ಲಿ ಅವ, ಎಲ್ಲಿ ಬರ್ತಾನ ಬರ್ಲಿ ಅವ ನೋಡೋಣ. ಅವ ಇಟ್ಕೊಂಡ ಓಡಾಡಕತ್ತಿರ್ಬೇಕ ಅವ ಅಲ್ಲೇ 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 ಅಲ್ಲೇ.
ಈಗ ಒದರ್ಕೊಂತ ಕುಂದರ್ ನೀನ್, ನಾ ಹೋಗ್ತೀನಿ, ನಾ ಹೊಟ್ಟೆ ಹಸ್ತೈತಿ, ಅಡಿಗೆ ಮಾಡ್ಕೊಂತೀನಿ.
ಹಾ ಹಾ ತಿನ್ನು ತಿನ್ನು, ನಾನು ಹೋಗ್ತೇನೆ. ಬರ್ಲಿ ಅವ, ಎಲ್ಲಿ ಬಾರ್ ಅಂಗಡಿಗೆ ಹೋಗಿ ಬರ್ತಾನ ಬರ್ಲಿ ಅವ. ಗೊತ್ತ ಲತ್ತಿ ಗುಳಿ ತಗೊಂಡ ಹೇಳ್ತೇನೆ ಅವನ್ ತಲೆಗೆ. ನಾನು ಹೊರಗೆ ಹೋಗಿ ಬರ್ತೇನೆ. ಕಾಳಿನ ಒಂದು ಹೊರಗೆ ಹಾತತೆ ಏನ್ ಮಾಡ್ತತೆ. ಹೊಲದ ಕಾಳು ಬಂದಾವ ಮನ್ಯಾಗ, ಏನ್ ಅನ್ನೋದು ತಿಳಿಯಾತೆ. ಇಲ್ಲಿ ಹೊಡೆದಾಡ ಹೊಡೆದಾಡ ಸೈದಾಗೈತೆ. ಎಲ್ಲೆಲ್ಲಿ ಹೋಗೈತೆ, ಎಲ್ಲೆಲ್ಲ ಸೇರಿದ ಅಂಗಡಿಗೆ ಹೋಗೈತೆ, ಏನು ಊರು ಬಿಟ್ಟು ಹೋಗೈತೆ. ಇನ್ನು ಯಾವಾಕಿನ ಕಟ್ಕೊಂಡು ಬರ್ತೈತೆ ಏನು? ಆಕಿನ ನಾನು ಮಾಡ್ಕೊಂಬಂದ ನನಗೂ ಮಕ್ಳಾಗ್ಲಿಲ್ಲ, ಆಕಿನ ಮಾಡ್ಕೊಂಬಂದ ಆಕಿಗೆ ಮಕ್ಳಾಗಿಲ್ಲತ್ತಿಲ್ಲ. ಏನೇನು ಮಾಡ್ತಾನ ಬರ್ಲಿ, ಯಾವಾಗ ಬರ್ತಾನ ಬರ್ಲಿ. ಇಬ್ರಿಗೆ ಕುಸ್ತಿ ಮುಸ್ತಿ ಹಚ್ಚಿ ಹಚ್ಚಿ ಎಷ್ಟು ಹೋಗ್ಯಾನವ. ಬರ್ಲೇ ಬಾ, ನಾನು ನನ್ನ ಗಂಡನ ಇಟ್ಕೊಂಡಾಕೆನ ಬಾ ಬಾ ಹೊರಗೆ ಬಾ.
ಏನ ಏನಾತ ಏನಾತ ಹೇಳ.
ಏನಾಗಿಲ್ಲ ಬಿಟ್ಟಿಲ್ಲ ನಿನಗ, ಏನ್ ಆಗ್ಬೇಕಾಗೈತಿ?
ಇವ್ ಇವ್ ಜೋಳ ಕಡಿ ಆ ಜೋಳ ನನಗ್ ಕೊಟ್ಟು ಕಳ್ಸ್ಯಾನವ, ನನಗ್ ಕೊಟ್ಟಾನ ಬಿಡದ.
ಇದ ನನ್ನ ನಂದ ಇದ ಇದೆ ಈಗ ನನಗ್ ಕೊಟ್ಟು ಕಳ್ಸ್ಯಾನ ನನಗ್ ಕೊಟ್ಟಾನ ಬಿಡವ ಬಿಡ ಬಿಡ.
ಇಲ್ಲಿ ನೋಡಿ, ನಿನ್ ಬಾಳ ಆಗೈತಿ, ಸರಿ ಇಲ್ಲ ಈಕಿನ. ಏನ್ ಹೇಳ್ತೀಯ?
ನನಗ ಐತೆ ಅಲ್ಲ, ನೀ ನಿನಗ ಕಟ್ಕೊಂಡ ಎಷ್ಟಾಯ್ತು ನಿಂದ?
ಬೋಸಡಿ ಹುಚ್ಚ ಬೋಸಡಿ ಮಾತಂದು ಹೇಳಾಕ ಹೆಚ್ಚಿಗೆನ ಮಾಡ್ತೀಯ ನನ್ಗೆ. ಸರಿ ತಿನ್ನಿಲ್ಲ. ಈ ಜೋಳ ನಾ ತಗೊಂಡ್ ಹೋಗ್ತೀನಿ, ನಾವೇನ್ ತಿನ್ನೋಣ ಹೊಟ್ಟಿಗೆ ತಗೊಂಡ್ ಹೋಗ ಹಂಗಾದ್ರೆ.
ಹಂಗ ಏ ನಾ ತಗೊಂಡ್ ಹಾಕ್ಯಾನಿ, ನಾ ತಿಂದ್ರ ಒಟ್ಟಿಗೆ ನಿನಗೂ ನೀನು ಹಾಡ್ದಿಲ್ಲ, ನಾನು ಹಾಡ್ದಿಲ್ಲ.
ಅರ್ಧ ನನಗ್ ಕೊಡ, ಅರ್ಧ ನೀ ತಗೋ.
ಹಾ, ಮೂರನೇದಕ್ಕೆ ಲಾಭ ಆಗತೈತಿ, ಏನ್ ಮಾಡೋದು? ಬಿಡ, ನನಗ್ ಬೇಕಾದ.
ಬಿಡು, ಈಗ ನನಗ್ ಬೇಕಾದ.
ನಿಂದ ಒಂದ ಹೊಟ್ಟೆ ಐತಿ ಬಿಡ, ನಂದು ಒಂದ ಹೊಟ್ಟೆ ಐತಿ.
ನಿಂದು ಒಂದ ಹೊಟ್ಟೆ ಐತಿ, ನಂದು ಒಂದ ಹೊಟ್ಟೆ ಐತಿ, ಬಿಡ. ನಾ ಈಗ ಹೇಳ್ತೇನೆ ನೋಡ ಬುಬ್ನಿ ಹುಚ್ಚುಬ್ನಿ.
ಬಿಡ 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 ಬಿಡ. ನನಗ ಅಣ್ಣನ ಜೋಡಿ ನೀ ಬಂದಾಕಿದಿ.
ನೀನು ಬಂದಾಕಿ ಅದಿ ಮಾಡ್ಕೊಂಡ.
ನೀನು
ನೀ ದೊಡ್ಡಾಕಿ ಆದ್ರೇನ, ನಾ ಸಣ್ಣಾಕಿ ಆದ್ರೂ ನನಗೂ ಅರ್ಧ ಕೊಡು, ನೀ ಅರ್ಧ ತಗೋ.
ಏ ಬೇಡ, ನನಗ ಬೇಕಾದ. ನನ್ನ ಮಂದಿ ಬಳಗ ಬರ್ತಾರೆ ನನಗೆ, ನನ್ನ ಮಂದಿ ಬಳಗ ಬರ್ತಾರೆ ನನಗೆ.
ಬೇಕಂದ್ರ ಬೇಕಾ? ನಾ ಈಗ ಹೇಳತ್ತೆ ನೋಡ. ಇಲ್ಲಂದ್ರ ಇಟ್ಟು ಬಿಡ, ಅವ್ನ್ ಬರು ಮಟ ಅವ್ನ್ ಬರು ಮಟ ಉಪವಾಸ ಇಡುನ.
ಆವ ಆವ ಯಾವಾಗ ಆವ ಯಾವಾಗ ಬರ್ಬೇಕ? ಅವ ಎಲ್ಲಿ ಹೋಗ್ಯಾನೋ, ಯಾವ ಸರ್ಗಾಡಕ್ ಹೋಗ್ಯಾನೋ, ಯಾರಿಗ್ ಗೊತ್ತವ?
ಎಲ್ಲಾರ ಯಾಕೆ ಹೋಗೋಲ್ಲ, ಬರೋ ಬಂದಾಗ ನೋಡೋಣಂತ, ಅವಾಗ ತಗೋಣ.
ಅಲ್ಲ, ಅಲ್ಲಿ ಮಟ ಏನ್ ತಿನ್ಲಾನ? ಹೊಟ್ಟೆ ಯಾರಕ್ಕೊಲ್ಲೇನ ನಾ ಏನ?
ಈಗ ನನಗ್ ಬೇಕಿದೆ, ನನಗ್ ಬೇಕಂದೆ.
ಈಗ ನನಗ್ ಬೇಕಾಗೈತಿ ಇದು. ನನಗ್ ಬೇಕಾ? ನಮ್ಮ ಅತ್ತಿ ಮಾವ ಕಳ್ಸಿದ್ ನನಗ.
ನಮ್ಮ ಅಣ್ಣಗ ನಮ್ಮ ಅಕ್ಕಗ ಕರೆಸ್ತೇನೆ ನಾನು, ನಮ್ಮ ಅಪ್ಪಗ ಕರೆಸ್ತೇನೆ.
ಕರೆಸ ಕರೆಸಿ, ನಿಮ್ಮ ಅಕ್ಕ ನಿಮ್ಮ ಮಾವನ ಕರೆಸ. ಫಸ್ಟ್ ಬಂದಾಗ ನಾನು ಅದೇನೆ.
ಹ್ಮ್ ಯಾರು ಯಾಕೆ ಬರುವಲ್ರು? ಈಗ ಅವಂಗ ಮಾಡ್ಕೊಂಡ್ ಬಂದ್ವಿ, ಈಗ ಬೇಕ್ ನನಗ, ನನಗ್ ಬೇಕಂದೆ ನೋಡ.
ನೀನ್ ನನಗ ಬೇಕಾದ, ನನಗ್ ಬೇಕು, ನನಗ್ ಬೇಕು, ನನಗ.
ಈಗ ಹೇಳತ್ತೀನಿ, ಬಿಡಲೆ ಬುಕ್ನಿ.
ಬಿಡ ಬಿಡ ಅವ ಬಿಡ.
ನಾ ಬಿಡಲ್ಲ ಬಿಡ್ತೀನಿ,
ನನಗ ನನಗ್ ಬೇಕಾದ. ಫಸ್ಟ್ ನಾ ಮಾಡ್ಕೊಂಡ್ ಬಂದೇನೆ. ಬಿಡ್ತೀಯ ಬಿಡಲ್ಲ ಈಗ?
ಬಿಡುದಿಲ್ಲ ನೋಡಿ. ಏನ್ ಮಾಡ್ತಿದಿ?
ಈಗ ಬಿಡ್ತೀಯ ಬಿಡಲ್ಲ? ಅವನ ಕರ್ಕೊಂಡು ಬಾ ಈಗ.
ಬಿಡುದಿಲ್ಲ. ನೀ ಕರ್ಕೊಂಡ್ ಬಾ,
ಅವ್ ನೀ ನೀ ಈ ಕಡೆ ಬಂದಾಗ ನೀ ಕರ್ಕೊಂಡ್ ಬಾ. ನನ್ನ ಮಾತು ಕೇಳತ್ತೀನಿ ನಾವು.
ನೀ ಮೊದಲ್ ಬಂದಾಕಿ ನೀ ಕರ್ಕೊಂಡ್ ಬಾ, ನೀ ಹೋಗಿ ಕರ್ಕೊಂಡ್ ಬಾ, ಆಮೇಲೆ ನಾ ಬಿಡ್ತೇನೆ.
ಹ್ಞೂ ಆಯ್ತು. ಏ ಹಂಗಿಲ್ಲ ಅದ. ಹಂಗೇನು ಬೇಡ ಬೇಡ ನಮಗ.
ಬಿಡ್ತೇ. ನೀ ಮೊದಲ್ ಬಂದಾಕಿ, ಅದಕ್ಕ ನಂಗ್ ಮಾಡ್ಕೊಂಡ್ ಬಂದ ನಾವ.
ಅಲ್ಲ, ನೀನು ಮಾಡ್ಕೊಂಡ್ ಬಂದ್ ನೀನು ಹಡ್ದಿಲ್ಲಲ್ಲ.
ನಾನು ಹೊಡ್ದಿಲ್ಲ, ಮೂರನೇದಾಕಿ ಮಾಡ್ಕೊಂಡ್ ಬಂದ್ರ ಹರಿವಲ್ಲ ಅವ.
ಆ ದೇವ್ರ ಕಡೆ ಮಾತದ, ಅದ ದೇವ್ರ ಕಡೆ ಮಾತದ.
ಈಗ ನನಗ್ ಹೊಟ್ಟಿಗ್ ಬೇಕು, ಹೊಟ್ಟೆ ಹಸೈತಿ, ಬಿಡ ನನಗ್.
ನಂದು ಹೊಟ್ಟೆ ಸತ್ತಲ್ಲ,
ಹಸ್ ಹಸ್ ಮಾಡಿ ಹಾಕಸ್ಕೊಂಡ್ ಬರ್ಬೇಕ್ ನಾನು. ಅದು
ನಾನು ಹಾಕಿಸ್ಕೊಂಡ್ ಹಸ ಮಾಡ್ಕೊಂಡ್ ಹಾಕಿಸ್ಕೊಂಡ್ ಬರ್ಬೇಕ. ನಮ್ಮ ಮಕ್ಕಳು, ನಮ್ಮಪ್ಪ ನಮ್ಮ ಅವ್ವ ಬರಾಕತ್ತಾರ.
ನಿನ್ನ ಬಾಳ ಆಗೈತೆ ನೋಡ ಅಲ್ಲೇ ಬುಬ್ನಿ. ಮತ್ ಈಗ ಹೇಳ್ತೇನೆ ಹುಚ್ಚಡ್ಸು.
ನಂದ ಬಾಳ ಆಗೈತೆ, ನಿಂದು ನಿಂದು ಬಾಳ ಆಗೈತೆ. ಅವ್ನ್ ಕರ್ಕೊಂಡ್ ಬರುವಾಗ ನೀನ್ ನೀನ್ ಈ ಕಡೆ ಬಂದಾಗ ಅವ್ನ ನೆಚ್ಚಿ ಏನಂತ ಬಂದಿ ನೀನ?
ಮತ್ ನೀ ಏನಂತ ಬಂದಿ ಅದನ್ನ ಅಂತ ನಾನು ಬಂದೇನೆ ಬಿಡ.
ಅವನ್ ನೆಚ್ಚಿ ನನ್ನ ಮಾಡ್ಕೊಂಡ್ ಬಂದಾನ ನಾಲ್ಕು ಮಂದ್ಯಾಗ.
ಮತ್ ನನಗೂ ಮಾಡ್ಕೊಂಡ ಬಂದ, ನಾ ಏನ್ ಓಡ್ ಬಂದೇನೆ ಅಂತ ಮಾಡೇನ?
ಮಾಡ್ಕೊಂಡ್ ಏನ್ ಓಡ್ ಬಂದಿಲ್ಲ, ಓಡ್ ಬಂದಿಲ್ಲ ನೀನ. ಯಾರ ನಾಲ್ಕು ಮಂದಿ ಹಿರಿಯರು ಕರಿ ಅಂತೇನಿ ನಾನು.
ಏ ನೀ ಕರಿ, ನೀ ಕರೆದು ಕುಡಸ, ನಾ ಹೇಳ್ತೇನೆ.
ನಾಲ್ಕು ಮಂದಿ ಹಿರಿಯರು ಕರ್ಕೊಂಡ್ ಬಂದಾನ, ಬಂದದಲ್ಲ ನಮ್ದು.
ಅವ್ ಮಾಡ್ಕೊಂಡ್ ನಾನು ಕುಡಿಸ್ತೇನೆ, ನೀನು ಕುಡಸ.
ಕಟ್ಕೊಂಡು ಬಂದಾನ ಅವನನ್ನ. ನಿನಗೇನು ಕಟ್ಕೊಂಡ್ ಬಂದಾನ ನಾಲ್ಕು ಮಂದ್ಯಾಗ?
ನಂದು ನಂದು ನೋಡಿಲ್ಲ, ಕಟ್ಕೊಂಡ್ ಬಂದಾನ. ಹೌದನ?
ಹಾ,
ಕಟ್ಕೊಂಡ್ ಬಂದ, ನಾನು ತೋರಿಸ್ತೇನೆ ನಾಲ್ಕು ಮಂದ್ಯಾಗ.
ಗ್ಯಾರಂಟಿ ಬೇಕಲ್ಲ ಮಂದಿಗೆ.
ನಿಂದು ಗ್ಯಾರಂಟಿ ಬೇಕಲ್ಲ ನನಗ.
ಆ ನನ್ನ ನನ್ನ ನಾಲ್ಕು ಮಂದಿ ಹಿರಿಯರು ಅದಾರ ನನಗೆ.
ಹಾ, ಹಿರಿಯರ್ ನೀನು ಕುಡಸ, ನಾನು ಕುಡಿಸ್ತೇನೆ, ಅವ್ ಕರ ಕಳಿಸ್ತೇನೆ.
ಈಗೇನು ಬಿಡಾತೆ ಬಿಡಲ್ಲ ಹೇಳ. ಅದು ನಾಲ್ಕು ಮಂದಿ ಅವ್ ಬರ್ಲಿ, ಅವ್ ಎಲ್ಲಿ ಹೋಗ್ಯಾನ, ಯಾವ ಬಾರ್ ಅಂಗಡಿಗೆ ಹೋಗ್ಯಾನ, ಎಲ್ಲ ಧಾರವಾಡಕ್ಕೆ ಹೋಗ್ಯಾನ, ಸವದತ್ತಿ ಹೋಗ್ಯಾನ, ದಿಲ್ಲಿ ಹೋಗ್ಯಾನ, ಬರ್ಲಿ ಅವ್.
ಬರ್ಲಿ, ಬಿಡುದಿಲ್ಲ ನೋಡಿ. ಏನ್ ಮಾಡ್ತಿದಿ? ಬರ್ಲಿ, ಅವ್ನ್ ಬಂದ್ಮೇಲೆ ನೋಡೋಣ.
ಬರ್ಲಿ ಅವ್, ಯಾವ ಬಾರ್ ಅಂಗಡಿಗೆ ಹೋಗ್ಯಾನ ಬರ್ಲಿ ಹೊತ್ತವ್.
ನೀ ಬಿಡ,
ಏನ ತಗದ ಹೋಗಿ ನನಗೆ ಹಂಗ ಬಗ್ಗಂಗ್ ಕಾಣೋದಲ್ಲ ನೀನ.
ಏನ್ ಮಾಡ್ತಿ ಬಾ, ನಾನು ಮಾಡ್ತೇನೆ ನಿನಗ.
ನಾನು ನಿನ್ನ ಪೈಪ್ ತಗೊಂಡ ನನಗೆ ಹೊಡಿತೇನೆ ನಾನು.
ನಾನು ನಾನು ಹೊಡಿತೀಯ? ಹೊಡಿನಿ. ಹುಚ್ಚಡ್ಸು ಅನ್ನೋದ್ರ ಏನ್ ಅಂತೀನಿ?
ಏನಂತೀನಿ? ಕೈ ಮುರ್ಕೊಂಡ್ರಿ ಸರಿ ಅಕ್ಕ, ನಿನ್ನ ಹತ್ರ
ಮುರುಸ ಬರ್ಲಿ, ಅವ ಬಂದ್ಮೇಲೆ ಐತಿ. ಕೈ ಮುರಿ ನಿನ್ ಹೇಳಿದ್ರ ಹೇಳಿ ಹೇಳಿ ಸಾಕಾಗೈತೆ ನಿನಗ.
ಅವ ಈಗ ನನಗೆ ಎಂಟಿ ಹೊಡೆದಿ ನೀನು.
ಏನ್ ಮಾಡ್ತಿ ಮಾಡ ನೀನ್.
ಏನು ಮಾಡೋದು ಬೇಡ, ಬಿಡೋದು ಬೇಡ, ಬೇಡ ಬೇಡ.
ಬರ್ಲಿ ಅವ.
ಅದು ಬರ್ಲಿ ಅವ ಎಂದ ಬರ್ತಾನ ಬರ್ಲಿ. ಸೌದತ್ತಿಗೆ ಹೋಗ್ಯಾನ, ದಿಲ್ಲಿ ಹೋಗ್ಯಾನ, ಹೋಗ್ಲಿ ಅವ. ಇವತ್ತು ಇವತ್ತು ಬಾರ್ ಅಂಗಡಿ ಹುಡುಕ್ಯಾಡಾರು ಕರ್ಕೊಂಬರ್ತೇನೆ ಅವ್ನು ಇವತ್ತು ಅವನು.
ನಾನು ಮದ್ವೆ ಮಾಡಕೊಂಡ ಕರ್ಕೊಂಡು ಹೊಂಟೇನೆ ನಾನು ನಮ್ಮ ಮನೆಗೆ.
ಹೌದಲ್ಲ?
ಹಾಂ, ತಗೋ ಮಾಂಗಲ್ಯ ಹಾಕೋ, ಹೂವಿನ ಮಾಲೆ ಹಾಕೋ. ಹೂವಿನ ಮಾಲೆ ಒಂದೇ ಐತಿ, ಹೇಳಿದ್ದೀನಿ ಅವಂಗ ಒಂದು ಎರಡು ಮಾಲೆ ಕಟ್ಕೋ ಅಂತ ಹೇಳಿ. ಅವ ಒಂದೇ ಕಟ್ಟ್ಯಾನ, ಈಗ ನಿನಗೆ ಒಬ್ಬಾಕಿಗೆ ಅಷ್ಟ ಸಾಕದ.
ಹೌದು ಮಾಮ, ನಾನು ಎಲ್ಲಾ ಮೆಚ್ಚಿ ಬಂದೇನೆ, ತಂದೆ ತಾಯಿ ಎಲ್ಲ ಬಿಟ್ಟು ಬಂದಾನ ಮಾಮ.
ಹಾಂ
ನಿನಗ ಏನ್ ಮಾಡ್ತಿ ಮಾ ನೀನು ನಂದು ಓದ್ಲೆ ಅಂತ.
ಹಾಂ ಏ ನೀನು ಸುಖವಾಗಿ ನೋಡ್ಕೋತೇನೆ, ತುಪ್ಪದಾಗ ಕೈ ತೊಳಿತೇನೆ ನಿಂದು ಎಲ್ಲ ತುಪ್ಪದಾಗ.
ಹ್ಞೂ ಆಯ್ತು, ತುಳಿತೆ ಬಾ. ಆಯ್ತು ಆಯ್ತು, ನನ್ನ ನಿನ್ ಜೀವನ ಸಾಕು, ಚಂದ ಇದು ಸಾಕು.
ಹಾಂ, ಹೋಗುಣ.
ಹೋಗುಂಪ ಬಾ.
ಯಕ್ಕ ಯಕ್ಕ ಬಾಯ್ಲೆ ನೋಡ್, ಬಾಯ್ಲೆ ಇನ್ನೊಂದ್ ಮದ್ವಿ ಮಾಡ್ಕೊಂಡ್ ಬಂದನ್ ಬಾಯ್ಲೆ.
ಯಾಕ ಇದಾನ ಹೊಡೆದಾಡಿದಲ್ಲ ಯವ್ವ, ಏನ್ ರಾಡೆ ಯವ್ವ ಇದು? ಏನ್ ಹೇಳಿದ್ನ ಏನೋ ಅದಕ್ಕೆ?
ನೋಡಲ್ಲ, ಇನ್ನೊಬ್ಬಾಕಿ ಮದ್ವಿ ಮಾಡ್ಕೊಂಡ್ ಬಂದ ನೋಡವ, ನಮ್ ಮೋಸ ಮಾಡಿ.
ಬರ್ಲಿ ಬರ್ಲಿ, ಮನೆಗೆ ಬರ್ಲಿ, ಅವ ಓಣ್ಯಾಗ ಹಾಸಿ ಬರ್ಲಿ. ಅವ ಎಲ್ಲಿ ಮಟ್ಟ ಬರ್ತಾನ ಬರ್ಲಿ, ಅವ ಓಣ್ಯಾಗ ಹಾಸಿ
ತೋ ಬರಾತ ನೋಡಲ್ಲ, ಆಕಿ ಕರ್ಕೊಂಡ್ ಹೆಗಲ್ ಮೇಲೆ ಕೈ ಹಾಕೊಂಡ್ ಕರ್ಕೊಂಡ್ ಬರಾತಾನ.
ಬರ್ಲಿ ಬರ್ಲಿ, ಬಂದರ ಬರ್ಲಿ ಬರ್ಲಿ. ಅವ ಇವತ್ತು ಐತೆ ಒಂದ್ ಹಣೆ ಬರ್ರಿ ಇವತ್ತ.
ಬಾ ಬಾ ನೀ ಐತಿ ನಿಂದ.
ಅಯ್ಯೋ ಬಾರ್ಯವ, ಏನ್ ಮಾಡ್ಕೊಂಡು ಬಂದ ಅಯ್ಯೋ ಇವ ಅದಂತೇನೆ.
ಅಯ್ಯೋ ಮದ್ವಿ ಮಾಡ್ಕೊಂಡ್ ಬಂದವ
ಒಬ್ಬಾಕಿ ಅಲ್ಲಲ್ಲ, ಮತ್ತೊಬ್ಬಾಕಿನ ತಂದ, ಮತ್ತೊಬ್ಬಾಕಿನ ತಂದ, ಇನ್ನೊಬ್ಬಾಕಿನ ತರ್ತಾನೆ. ಯಾವ ತಂದಾರ ಬಂದರ ಬರ್ಲಿ, ವ್ಯವಸ್ಥೆ ಮಾಡೇ ಬಿಡ್ತಾನೆ ಇವತ್ತ.
ಬಂದ್ ನೋಡಲ್ಲ, ಬಾ ಬಾ ನಿಂದ ಐತಿ.
ನನ್ನ ವ್ಯವಸ್ಥೆ ಯಪ್ಪ ಏನ್ ನೋಡಿದ್ನವ್ವ ಯವ್ವ.
ಅಯ್ಯೋ ಅಲ್ಲವ.
ಮನ್ಯಾಗ ಇಬ್ಬರು ತಲೆ ಕೆಟ್ಟವ್ರು ಅದಾರ, ನೀ ಅವ್ರ ಮಾತು ಒಟ್ಟ ನಂಬಕ್ಕೆ ಹೋಗ್ಬೇಡ.
ಹಾಂ
ಅವ್ರು ಬೇಕಾದ್ ಹೇಳ್ತಾರ, ಆದರೂ ಒಟ್ಟ ನಂಬಾಡ ನೀನು.
ಹಾಂ,
ನೀನು ನನ್ನ ನಂಬ್ಕೊಂಡ್ ಬಂದಿಲ್ವ?
ನಿನ್ನ ನಂಬಿ ಬಂದಾನ ಈ ಮ್ಯಾಗಿಂದ.
ಹಾಂ, ಮತ್ತು ನಿನ್ನ ತುಪ್ಪದಾಗ ಕೈ ತೊಳಸ್ಬೇಕು ಬೇಡ.
ತುಪ್ಪದಾರ ಕೈ ತುಯಿ ಅಲ್ಲಿ ಮನೆಗೆ ಹೋದ ನೋಡಂತ ಏನಾಕತ್ತ ನೋಡ್ತಾನಂತ.
ಹಾಂ
ತುಪ್ಪದಾಗ ಕೈ ತುಯ್ದ ತುಳಸಿ ಬಣ್ಣನಂತೆ.
ಹ್ಞೂ, ಬಾ ಹೋಗೋಣ. ಆರತಿ ತೊಗೊಂಬರೋಗ್ರಿ, ಆರತಿ.
ಆರತಿ ಎದಕ್ಕಾರ ನಿನಗ ನಾವು ಅಲ್ಲ,
ಏ ಅಲ್ಲಿಗೆ ಹೊಸ್ತಾಗಿ ತೊಗೊಂಬರೋಗ್ರಿ, ಹೋಗಿ ಆರತಿ ತೊಗೊಂಬರೋಗ.
ಎದಕ್ ತರ್ಬೇಕ?
ಎದಕ್ ತಗೊಂಬರೋದು ನಾವು ಆರ್ತಿನ?
ಅಲ್ಲ, ಹೊಸ್ತಾಗಿ ಮದುವೆ ಆಗಿ ಬಂದನಿ, ಮತ್ತೇನು ಆರತಿ ಮಾಡಿ ಒಳಗೆ ತಗೋ ಕರ್ಕೋತೀರಿಲ್ವ?
ಎದಕ್ಕ ಮತ್ ನಮಗ್ ಕಟ್ಕೊಂಡ್ ಬಂದಿದ್ದೆ ಅಲ್ಲದ್ ಮತ್ ಅಕ್ಕಿ ಕಟ್ಕೊಂಡ್ ಬಂದೆ ನೀನ್.
ಎದಕ್ಕೆ ನಾವೇ ಕಟ್ಕೊಳಕ್ ಹೋಗು, ನಾವ್ ಯಾಕ್ ಕಟ್ಕೊಳ್ಳೋದು?
ಹಲ್ಲ ನನ್ನ ಹಾಡ್ ಸುರ್ಲಿ ಎಷ್ಟ ಇರ್ಬೇಕ್ ನೀ.
ಇವ್ರ ಏನಾಗ್ಬೇಕು ನಿನಗ?
ಯಾರ ತಲೆ ಕೆಟ್ಟವ್ರು ಅಂತ ಹೇಳಿದಿನಲ್ಲ, ಇವ್ರ
ಇವ್ರ
ತಲಿ ನಮ್ದು ಯಾಕೆ ಕೆಟ್ಟತಿ?
ನನ್ನ ನನ್ನ
ಮಲ್ಲ ಮತ್ತೆ ತಲೆ ಕಡೆ ಇವ್ರು ಮಾತಾಡ್ತಾರ ಅವರು.
ನಮ್ದು ಯಾಕೆ ತಲೆ ಕೆಟ್ಟತಿ?
ಹಾ
ಒಂದನೇದಾಕಿ ನಾ ಅದೇನೆ, ಎರಡನೇದಾಕಿ ಈಕೆ ಅದಾಳ.
ಒಟ್ಟು ಇವ್ರು ಇವ್ರು ಹೆಂಡ್ರ.
ಇವ್ ನಾವ್ ಹೆಂಡ್ರ, ಅವ್ನ ಹೆಂಡ್ರ, ಮತ್ ಇವನ್ ಹೆಂಡ್ರನ.
ಹೆಂಡ್ರಲ್ಲೋ
ಅಯ್ಯೋ, ನನ್ನ ಮನಿನ ಮುರಿದು ಇವ. ನನ್ನ ನನ್ನ ಕಮ್ತಾನ ಮುರಿದು ಇವ. ನಾನು ಹೇಳಿ ಕೇಳಿ ಆಗ ಹಿಂಗ ಅಂತ ಕಟ್ಕೊಂಬಂದಾನ ನೀವು ಇವ.
ಹಂಗ.
ಇವ ತುಪ್ಪದ ತೊಳೆಯವಲ್ಲಪ್ಪ.
ಶೇರೆದಾಗ ತುಳಿತಾನ ಶೇರೆದಾಗ ಹಾಡ್ ಬದ್ಮಾಸ್.
ಒಂದೇದ ಇವ್ ಸೇರೆದ ಅಂಗಡಿಯಾಗ ತೊಯ್ತಾನ ಸೌದತ್ತಾಗ ಬಂದ್ ನಿನಗ್ಯಾರ
ತುಪ್ಪದಾಗ ಕೈ ಕೈ ಕಟ್ಕೊಂಬಂದಾನ ನೀವು. ಏನು ಮಾಡ್ಲ ಇನ್ನ ಕಟ್ಕೊಂಡ?
ಕಟ್ಕೊಂಡ್ ಬಂದಿದ್ದಿ.
ಇಬ್ರು ಹೆಂಡಿದ್ರು ಮತ್ತೆ ನನ್ನ ಬಗ್ಗೆ ಕಟ್ಕೊಂಬಂದಾನ. ಮತ್ತೆ ಇವಂದ್ ಯಾರ ಬರ
ನೀ ತುಪ್ಪದಾಗ ಕೈ ತೊಳಗಿಲ್ಲ, ಸೆರೆದಾಗ ಕೈ ತೊಳಿಬೇಕು ನೋಡು. ಅವನ ಜೋಡಿ ಬಂದ್ಯಾ ಬಂದ
ಏ ಸುಮ್ಮನೆ, ನೀ ಹಡದಿನ?
ಏನಂತ ನಾ ಹಳದೆ ಹಡಲಿಕ್ಕೆ ನಾ ಮಾಡ್ಲಿಕ್ಕೆ ಈಗಾರ ಮಾಡ್ತಿದ್ಲಾಕಿ ನೋಡ್ಕೊಂಡು ಹಡಿತಿದ್ಲಲ್ಲ ಆಕೆ.
ಹಾ, ನೀ ಹಡದೆ? ಈಕಿ ಯಾರ ಹಡಿತಾಳ ಅಂತ ಈಕಿನೂ ಕರ್ಕೊಂಬಂದೇನು ನಾ ಈಕಿನ ಮಾಡಾಕ.
ಆಕೆ ಹಡಿತಾಳ. ಆಕೆ ಹಡಿತಾಳ, ಏನ್ ಗ್ಯಾರಂಟಿ ಐತಿ ಹೇಳ ನನಗೆ.
ಏ
ಇಬ್ರು ಹೆಂಡ್ರಿದ್ರ ಮತ್ತ ನಾನು ಕಟ್ಕೊಂಡ್ ಬಂದ ನಾನು ಇವ್ ನೀ ಮರೀದಿ ನೋಡಿ.
ಹಾ, ಏನಾಗ್ಯದ?
ಇನ್ನು ಮ್ಯಾಗಿಂದ ಬಾಳೆ ಆಗುದಿಲ್ಲ ನಿಮ್ಮ ಮ್ಯಾಗಿಂದ, ನಾ ಹೋಗೇ ಬಿಡ್ತಾನೆ.
ಏನ್ ಇವನ್ ಕಡೆ ಏನ್ ನಮ್ಮ ನಮ್ಮ ಕಡೆ ಇಲ್ಲ, ಏನ್ ಇವನ್ ಕಡೆ ಇಲ್ಲ, ಏನ್ ಯಾರ ಕಡೆ ಇಲ್ಲ?
ಏ ನೀ ಹೋಗ್ಬೇಡ, ನೀನ್ ತುಪ್ಪದಾಗ ಕೈ ತೊಳಿತೀನಿ.
ಮೂರ್ ಮಂದಿ ನಾಲ್ಕು ಮಂದಿ.
ನಾನು ತುಪ್ಪದಾಗ ಕೈತೈತೇನೆ ಅದ್ರ ಕೈತೈತೆ ಕರ್ಕೊಂಡ್ ಬಂದಾನ. ಇನ್ನ ಮನಿ ಮಾಡ್ಕೊಂಡ ನಿಮ್ಮ ರಮೇಶ್ ಕಾರ ಇನ್ನ ಮನಿ ಹಂಗಾತ ಹಿಂಗಾತ ಕರ್ಕೊಂಡ್ ಮಾಡ್ಕೊಂಡ್ ಬಂದಾನ.
ಹಾ, ನೋಡಪ್ಪ, ನೆನಗ್ ನೀವು ಬಿಡಿ ನೋಡವ, ನನಗ್ ಸಂಬಂಧ ಇಲ್ಲ.
ಆ ಆ ಕಡೆ ಶೇರ್ ಕೈ ತೊಳಿತಾನ ನಿನಗ.
ಹ್ಮ್
ನಾವು ಕಿತ್ತಾಡಿ ಕಿತ್ತಾಡಿ ಸಾಯ್ತೀವಿ ಇಲ್ಲಿ.
ಬರೇ ನೋಡು, ಅವ್ರೆಲ್ಲ ತಲಿ ಕೆಟ್ಟೈತಿ ಅವ್ರದ್ದು, ಅವ್ರ ಮಾತು ನಂಬಾಡ್ ನೀನು.
ನಮ್ ತಲಿ ಕೆಟ್ಟಿಲ್ಲ, ಅವಂದು ತಲಿ ಕೆಟ್ಟೈತಿ. ನೀ ಬರೋ ಕೆಡ್ಸೇನಕ್ಕೆ ಹುಚ್ಚಡ್ಸಿ.
ಜರ್ಸಿ ಏನಾಕದ ಯಾವ ನೀನ?
ಯವ್ವ ನಾ ತಪ್ಪಿಗೆತ್ ನೋಡ್, ನಾ ಬಂದಿದ್ದ ಮತ್ ಚಂದ ಬುದ್ಧಿ ಹೇಳಿ ಕರ್ಕೊಂಡ್ ಬಂದ ನೀವ.
ಈಗ ಏನು ಬೇಡ, ಈಗ ಏನು ಬೇಡ.
ಏನ್ ಮಾಡ್ದ ಹೇಳಿ ನಿಮ್ಮ ಮ್ಯಾಗಿಂದ?
ನೀ ನೀ ಹೆಂಗ ಬಂದಿದ್ದೀನಿ ತವ್ರ ಮನಿಗ್ ನೀ ಹೋಗ್ಬೇಕ.
ಹೆಂಗ್ ಹೋಗ್ರಿ ಯವ್ವ, ಮನ್ಯಾಗ ಹೋಗಿ ಕಾಲ್ ಮಾಡ್ಕೊಂಡ್ ಬಿಡ್ತಾರ
ನೀ ಹೆಂಗ ಬಂದಿ ನಮಗೆ ಕೇಳ, ಅದು ಬಿದು ಓಡಾಡ ಬಂದಿ ಕೇಳ್ಬೇಕ.
ಈಗ ಏನು ಆಗಿಲ್ಲ, ಈಕಿ ಒಬ್ಬಾಕಿ ಇಲ್ಲೇ ಇರ್ತಾಳು. ನಿಮ್ಮ ಕೂಡ ಏನನ್ನ ಈಕಿಗೂ ಮಕ್ಕಳು ಆಕಾವ ಅಂತ ಹೇಳಿ ಕಾಸ ನೋಡು.
ಹೆಂಗಿರ್ತ
ಈಗ ನೀವು ಇಬ್ರು ಹೆಂಗ ಅದಿರಲ್ಲ ಹಂಗ ಅಕ್ಕಿ ಇರ್ತಾಳ.
ಹ್ಮ್
ಅಕ್ಕಿಗೆ ನೀವು ಏನು ಅನ್ನುವಂಗಿಲ್ಲ.
ಅಕ್ಕಿಗೆ ಎಲ್ಲಿ ಇಡ್ತಿ?
ಅಕ್ಕಿನ ಈ ಮನ್ಯಾಗ ಇಡ್ತೇನೆ, ನಿಮ್ಮನ್ನ ಆಚೆ ಕಡೆಯಾಗ ಈಚೆ ಕಡೆ ಇಟ್ಟೇನೆ, ನಡಕ ಅಕ್ಕಿ ಇರ್ತಾಳ.
ನಾವೆಲ್ಲ ಕೊಡು. ಏ ಇಲ್ಲ, ನಾ ಮಾತ್ರ ಮನ್ಯಾಗ ಮನಿ ಕೊಡಂಗಿಲ್ಲ. ಒಂದೇದಾಕಿ ನಾ ಬಂದೆ, ನನಗೆ ಈಕಿ ಈಕಿನ ಮಾಡ್ಕೊಂಡು ಬಂದೆ.
ಹಾ
ಈಕಿ ಹೋಲ್ಬಿಡೆ, ಒಂದಕ್ಕೆ ಎರಡು ಜೋಡ್ ಮಾಡ್ಕೊಂಡು ಈಕಿನ ಬಿಟ್ಟೆ.
ಹಾ
ಮೂರನೇದಾಕಿನ ಜೋಡ್ ಮಾಡ್ಕೊಂಡು ಬಂದೆ. ಯಾವ ಹೇಳಿದ್ದ ಹೇಳಣ.
ನಿಮಗ ಆಗ್ಲಿಲ್ಲಲ್ಲ, ಈಕಿಗೆ ಅದಕ್ಕ ಮಾಡ್ಕೊಂಬಂದೇನು ನಾನು.
ಆಕಿಗೆ ಅಕ್ಕ ಅದು ಏನ್ ಗ್ಯಾರಂಟಿ ಐತಿ?
ಅಕ್ಕಿಗೂ ಆಗ್ಲಿಲ್ಲ ಅಂದ್ರೆ ಮತ್ತೊಂದು ತೊಗೊಂಬರ್ತೇನೆ ನಾನು.
ಹಂಗ ಹಂಗ ಮಾಡ್ಕೊಂತ ಹೋದಂದ್ರ ಅವ್ರ ತಂದ್ ಹಾಕಾವೇನೋ ದುಡಿಯಾವೇನೋ. ನೀ ದುಡಿದ್ ಒಂದ್ ರೂಪಾಯಿ ದುಡಿತಿ.
ಅದ್ರ ರೊಟ್ಟಿ ಹಾಕು ಕಿಮ್ಮತ್ತಿಲ್ಲ ನಿನ್ನ ಹಲ್ಲ ಏವ ಒಂದು ಹಿಂದ
ನೋಡಿ. ಯವ್ವ ಬಂದಿದ್ ಮನಿಗೆ ಬಂದ ಕಾರ ಕೆಲಸ ಮಾಡಕ್ ಬಂದಿದ್ದ, ಹಂಗಾರ ಯಾರು ಇಲ್ಲ ನಂಗೆ, ಹೆಂಡ್ರು ಇಲ್ಲ ಮಕ್ಕಳು ಇಲ್ಲ ಅಂದ.
ಹಾ,
ಆದ ನಾನು ಮನಸ್ಸು ಮಾಡೀನಿ ಅನ್ಕೊಂಡ ಬಂದಾನ.
ನೀ ನಾಲ್ಕು ಮಂದಿ ಕರ್ಕೊಂಬ.
ಎಲ್ಲಾ ತಂದೆ ತಾಯಿಗೆ ನಾನು ಕಿಮ್ಮತ್ ಕೊಟ್ಟ ಆಗಲ್ಲ ಅವನ ಆದ್ರಕ್ಕಂತ ಬಂದೇನೆ. ಹಿಂಗ ಹಾಕತ್ ನೀವು ಮಾಡ್ಕೊಂಡ ನಂಗೆ ಗೊತ್ತಾರಕ್ಕಿಲ್ಲ.
ನಾವು ಒಬ್ರಲ್ಲಪ್ಪ, ಇಬ್ರು ಅದೇವಿ.
ನನಗೇನ್ ಗೊತ್ತ ಯವ್ವ ಇವ್ ಅನ್ನೋದ?
ಒಬ್ಬಾಕಿ ಚುಳುಕಿ ಹಾಕಿದಾಳೆ, ಒಬ್ಬಾಕಿ ಧಾಡ್ದ ಹಾಕಿದಾಳ.
ಅದ ನೀ ಇಟ್ಕೊಂಡಾಕಿ ಕಟ್ಕೊಂಡಾಕಿ ನಾನು ಓಡ್ಸ್ಕೊಂಡ್ ಬಂದ ನೋಡಿ ಮ್ಯಾಗಿಂದ.
ಹಾ,
ಏನ್ ಮಾಡ್ತಿ ಹೇಳ ಬಾಳೆ.
ನೀ ಓಡ್ ಬರಕ್ ನೀ ಅಂತ ಸೈಡಾಕಿ
ಹೋಗ, ಇವೆಲ್ಲ ತೆಗದ ಅವೆಲ್ಲ ತೆಗೆದಿಟ್ಟ ಹೋಗ್ ಹೋಗ ಹೋಗ್
ಎಲ್ಲಿ ಹೋಗ್ಲವ್ವ ನಾ ಇನ್ನ
ಹೋಗ್ ಹೋಗ್ ನೀನು.
ತವ್ರ ಮನಿಗ್ ಹೋಗ್.
ನಿನ್ನ ಗುಳದಾಳ ಅಂತ ಗುಳದಾಳ ಹತ್ರ ಹರಿಬಾರ್ದಪ್ಪ, ಮುತ್ತೈದೆ ಮಗಳದೇ.
ಹೋಗ್ಲ ಮನ್ಯಾಗಿನ? ನಂದು ಅಟ್ಟ ಆಸ್ತಿ ಐತಿ ಇಟ್ಟ ಆಸ್ತಿ ಐತಿ, ನನ್ನ ಮನಿ ಮಾಡ್ಕೊಂಡ್ ಬಂದಾನ. ಯಾರು ಕಟ್ಕೊಂಡಿಲ್ಲ ಮಾಡಿಲ್ಲ ಅಂತ ಏನೋ ಇಬ್ರು ಹೆಂಡ್ರ ಮಾಡ್ಕೊಂಡ್ರು ಏನ್ ಮನಿ ಕಟ್ಕೊಂಡ್ ಬಂದಾನ. ನಿಮ್ ಹೆಂಗ್ ಹೇಳವ ನೀನ ಹೇಳ, ಹೆಂಗ್ ಮಾಡ್ತೀರಿ ಮಾಡ. ಇಬ್ರು ಕಟ್ಕೊಂಡ್ ಬಂದ್ರು ನಾ ಏ ಯಾರು ಕಟ್ಕೊಂಡಿಲ್ಲ ಉಪವಾಸ ಅಂತ ಹೇಳಿ ನಾನು ಮಾಡ್ಕೊಂಡ್ ಬಂದಾನ. ಇನ್ನ ಮನಿ ಪರಿಸ್ಥಿತಿ ಬಾಡೆ ದುಡಿಯಾಕ ಬಂದಿದ್ದ ಮಾಡ್ಕೊಂಡ್ ನಿಮ್ಮ ಮನಿ ಅಲ್ಲಿ ನಮ್ಮ ತಂದೆ ತಾಯಿ ಸುಳ್ಳು ನಾನು ಮಣ್ ಮ್ಯಾಗ ಮನಸ್ಸು ಮಾಡಿ ಬಂದಾನೆ.
ಹ್ಮ್
ನೀವ್ ಅಂತ ನಂಗೆ ಗೊತ್ತಾರಾಕಿಲ್ಲ, ಯಾರು ಹೆಂಡ್ರು ಮಾಡ್ಕೊಂಡಿಲ್ಲ ಮಕ್ಕಳು ಅಂತ ಯಾ ನನಗ ಇನ್ನ ಮನಿ ಬಂದ ನೋಡ.
ಹೆಂಡ್ರಂತ್ರು ಇಬ್ರು ಅದೇವಿ,
ಈಕಿ ದೊಡ್ಡಾಕಿ, ನಾ ಸಣ್ಣಾಕಿ.
ಹಾ
ಸಣ್ಣ ಹಾಕಿದೇವಿ.
ಮತ್ ನಾ ಏನ್.
ಊರ ಹೆಸರನ್ನು ನಿನಗೆ ಹೇಳಿದೇನುವ ನಾನು. ಒಬ್ಬಾಕಿ ಚುಳುಕಿ ಹಾಕಿ, ಒಬ್ಬಾಕಿ ಬಳ್ಳೋಡ ಹಾಕಿ ಅಂತನೂ ಹೇಳೇನಿ.
ಕ್ಲಿಕ್ ಮಾಡಿ, ಶೇರ್ ಮಾಡಿ, subscribe ಆಗಿ, ಹಾಗೆ ಬಾಜು ಬೆಲ್ ಐಕನನ್ನು ಒತ್ತಿ.